ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಅಂದ್ರೆ ಶಾಸ್ತ್ರ ಮುಗಿಸಿ ನಾವು ರೂಮಿಗೆ ಬಂದ್ವಿ. ಅಲ್ಲಿ ನಮಗೆ ಧೀರು ಕಾಲ್ ಮಾಡ್ತಾ ಇದ್ದ. ಅವನಿಗೆ ಪ್ರ್ಯಾಂಕ್ ಮಾಡಬೇಕು ಅಂತ ಲೋಹಿ ಯೂಟ್ಯೂಬಲ್ಲಿ ಒಂದು ಪ್ರ್ಯಾಂಕ್ ಕಾಲ್ ವಿಡಿಯೋ ಪ್ಲೇ ಮಾಡ್ತಾ ಇದ್ದ ನೋಡಿ.
ಇಲ್ಲಿ ಹತ್ರ ಇಡು, ಕೇಳಿಸಲ್ತವರಿಗೆ.
ಧೀರು ಅಂತ ಹೇಳಿದ್ನಲ್ವಾ, ಇವನೇ ಅದು.
ಇಬ್ರು ಏನ್ ನೋಡ್ತಿದ್ದೀರಾ ಇಲ್ಲಿ?
ನಾವು ಇನ್ನೊಂದು ಮನೇಲಿದ್ವಿ, ಇವ್ರು ಇನ್ನೊಂದು ಮನೇಲಿದ್ರು. ಸೊ ನಮಗೆ ಕಾಲ್ ಮಾಡಿ ಮಾಡಿ ಬರ್ರಿ ಬರ್ರಿ ಅಂತಂದು ಮೊಬೈಲ್ ಇಟ್ಕೊಂಡು ಕೂತಿದ್ದೀವ್ರು.
ಏನ್ ನೋಡ್ತಾ ಇರೋದು? ಏನ್ ನೋಡ್ತಾ ಇರೋದು ಇಬ್ರು? Bad manners. Hello Dheeru, ಹೇಳ ನಾನು ಗಿರಿಬಾಮಗೆ ಹೇಳ, ಓಕೆನಾ? ನಿಂಗೆ ಹೇಳ, ಅಂಕಲಿಗೆ ಹೇಳ, ಹೇಳ್ತೀನಿ ಇನ್ನೊಮ್ಮೆ. ನಾನು ಫುಲ್ ರೀಲ್ಸ್ ನೋಡ್ತಾ ಕೂತಿದ್ದಾರೆ. ಅವಳು ಯಾಕೆ?
ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದ್ವಿ, because tired ಆಗಿಬಿಟ್ಟಿತ್ತು.
ಲೋಹಿ ಲೋಹಿ, ಅದು ದರ್ಶು ಲೋಹಿ, ಚಿಕ್ಕಬಜ್ಜಿ ಅಲ್ಲ.
ಬೆಳಿಗ್ಗೆ ಬೇಗನೆ ಎದ್ದಿದ್ದು ಆ್ಯಂಡ್ ರಾತ್ರಿ ಲೇಟಾಗಿ ಬಂದಿದ್ದು ಅನ್ನೋ ಕಾರಣಕ್ಕೆ. ಆ್ಯಂಡ್ ಮಲ್ಕೊಂಡು ಎದಾದ್ಮೇಲೆ ಅತ್ತೆ ಕಾಲ್ ಮಾಡಿದರು. ಅತ್ತೆ ಮನೆಗೆ ಬಂದ್ವಿ ನಾವಲ್ಲಿ. ನನ್ನ ಕಸಿನ್ ಮಗ ರಿಷಿ, ಇವನು ಫುಲ್ ಕ್ಯೂಟ್ ಆ್ಯಂಡ್ ನಾಟಿ.
ರಿಷಿ
ಅತ್ತೆ ಸಮೋಸ ತರಿಸಿದ್ರು ಕಾಮಧೇನುವಿಂದ, ಫುಲ್ ಸಖತ್ತಾಗಿತ್ತು, ತುಂಬಾ ಇಷ್ಟ ಆಯಿತು.
ದಾಟ್ಕೊಂಡು ಮನೆಗೆ ಬರಲ್ಲ ನಾನು. ಹಾ ಎದ್ಯಾ?
ಇವ್ರೊಬ್ರದೇ ಅಲ್ಲ.
ಹಾ ಬಾ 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 ಬಾ, ನನ್ನ ಹತ್ರ ಬಾ, ನನ್ನ ಹತ್ರ.
ಸಮೋಸ ಬೇಕಾ?
ರಿಷಿ ನೋಡಲ್ಲ, ಅವಳು ನಿಂಗೆ ವಿಡಿಯೋ ಮಾಡ್ಕೊಳ್ತಿದ್ದಾಳೆ, ನಿಂಗೆ ಗೊತ್ತಿಲ್ಲದೆ. ರಿಷಿ ರಿಷಿ ಅವಳು ನೋಡಲ್ಲ ನಿನ್ ವಿಡಿಯೋ ತೆಗೆಯತ್ತ. ರಿಷಿ ರಿಷಿ ಫೋಟೋ ಹೋಯ್.
ಋಷಿ.
ಆ ಕೈಯಿಂದ ಸರಿ ಮಾಡ್ಕೊಳ್ತಾ ಇದ್ದಾನೆ.
ಹಾ ಹಾ
ಬರ್ತಾ ಇದ್ದಾನೆ. ಏನ್ ಮಾಡ್ತೀಯ ಅದ್ರಲ್ಲಿ ನೀನು? ಓ ಹೇಗೆ ಬಾಚ್ಕೊಳ್ಳೋದು? ಓ ಇನ್ನೊಂದು ರನ್, ಇನ್ನೊಂದು ಬಾಲ್ ಇದೆ ಅಲ್ಲ.
ಖುಷಿ ಖುಷಿ ಅವನ್ಗೆ.
ನಾನು ಮೊಬೈಲ್ ತಗೊಳ್ತೀನಿ, ಮೊಬೈಲ್ ನಾನು ತಗೊಳ್ತೀನಿ.
ಅಳ್ತಾನೆ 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 ಅಳ್ತಾನೆ.
ಹಾಕೊಳ್ತಾನ?
ಹಾ, ಯೂಟ್ಯೂಬ್ ಎಲ್ಲ ಬ್ಯಾಕ್ ಹೋಗ್ತಾನ, ಸ್ಟ್ರಕ್ ಆದಾಗ ಬ್ಯಾಕ್ ಹೋಗಿ ಹೋಮ್ಗೆ ಹೋಗಿ ಮತ್ತೆ ಫಸ್ಟ್ ಪ್ಲೇ ಮಾಡ್ತಾನ.
ಓ ಅಲ್ಲಿಗೆ ಯೂಟ್ಯೂಬ್ ಗೊತ್ತಾ?
ಓಯ್
ಹೋಗೋರಿಗೆ ಬೇಕಂತ
ಯಾರ ಮನೆ ಬಿರಿಯಾನಿ?
ನಂಗೆ ಇವಾಗ ನೆನಪಾಯ್ತು.
ಆಗಿನ ಮಾಡಿದಾಳತ್ತೆ ಏನೇನೋ.
ಡ್ಯೂಟಿ ಹೋಗ್ಬೇಕಲ್ಲ, ಕಾರ್ ಕೊಡ್ತೀರಾ ಮತ್ತೆ?
ಇವಾಗ ಫ್ಯಾನ್ ಹಾಕೊಳ್ರಪ್ಪ.
ಲೋ ಬ್ಯಾಟ್ರಿ ರಿಷಿ, ನೋಡಲು ರೆಡ್ ಬ್ಯಾಟ್ರಿ ಚಾರ್ಜ್ ಹಾಕೋಣ.
ಕಾರ್ನ್ಫ್ಲೆಕ್ಸ್ ತಿಂತಾಳೆ ನೋಡು. ಅಯ್ಯೋ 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 ಅಯ್ಯೋ.
ಡ್ಯಾನ್ಸ್ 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 ಡ್ಯಾನ್ಸ್. ತಿರುಗ್ಬೇಕು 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 ಹಿಂಗೆ.
ಹಿಂಗೆ ಸಿಕ್ಕರು ಫ್ಯಾನ್ಸ್, ಊಟಕ್ಕೆ ಕರೆದಿದೆ.
ತಿನ್ನಪ್ಪ.
ಕ್ಯಾಮ್ರಾ ನೋಡಿದ ತಕ್ಷಣ ಫುಲ್.
ಏ ತಿಂತ ಅವನು ಏನ್ ಕಾನ್ಶಿಯಸ್ ಆಗಲ್ಲ ಗೊತ್ತಾ? ಆಗ್ಲೇ ನಾನು ಮಾಡಿದೆ ಒಂದು ವಿಡಿಯೋ.
ಬರ್ತಿಲ್ಲ ಅದು.
ಕಾನ್ಫಿಡೆಂಟ್ ಬಾಯ್.
ಅಕ್ಕ, ಇವೆಲ್ಲ ನೀವು ನೀವಿಬ್ರು ಇವೆಲ್ಲ ರೆಗ್ಯುಲರ್ ಇವೆಲ್ಲ.
ತಿನ್ನು.
ಅಕ್ಕ, ಇಲ್ಲಿ ಇದು ಮೇನ್ ಕಂಟೆಂಟ್ ಇಲ್ಲಿ ನೋಡಿಲ್ಲ. ಒಬ್ರು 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 ಇಲ್ಲಿ ಕೊಡೋದಿಲ್ಲ ಫಸ್ಟ್ ಟೈಮ್.
Fan fan.
ನನಗೆ ಒಂದು ನನಗೆ ಒಂದು ಸ್ಪೂನ್
ಇಲ್ಲ.
ಬಿಡು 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 ಬಿಡು.
ರಿಷಿ, ಐಸ್ ಬೇಡ ಕೊಡೆ.
ಅಳು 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 ಅಳು.
ರಿಷಿ ರಿಷಿ, ನನಗೆ ಒಂದು ಸ್ಪೂನ್. ಆ ಆ ರಿಷಿ ಆ.
ಕೊಡಲ್ಲ.
ರಿಷಿ ಆ ಆ ಆ ಆ.
ಏ, ರಿಜೆಕ್ಟೆಡ್.
ಆ, ಆ. ಹೀಗೆ ತೆಕ್ಕೊಂಡು ಹೀಗೆ ತೆಕ್ಕೊಂಡು.
ಕಸ್ಕೊಂಡ್ ಕಸ್ಕೊಂಡ್ ತಿಂತಾಳೆ. ಆಸೆ ಬರ್ಕೆ, ಆಸೆ ಬರ್ಕೆ, ಆಸೆ ಬರ್ಕೆ.
ನಡೆಯುತ್ತೆ ನಡೆಯುತ್ತೆ ಅದೆಲ್ಲ ಅಮ್ಮ.
ನಡೀತೈತಿ, ವಿಡಿಯೋ ಮಾಡೋದು ಬೇಡ, ನೀನು ಅವರಷ್ಟ ಮಾಡಿ ವಿಡಿಯೋ.
ಮಾಮನ್ ಮಾಡು.
ಬೇರೆಯವರೆಲ್ಲ.
ಬಿಟ್ರು ಅತ್ತೆ.
ಇಟ್ಕೊಳ್ತಾ ಅತ್ತೆ, ಇಟ್ಕೊಳ್ತಾ ಇರ್ತಾವ.
ಸಾರಿ.
ಏ, ನಂಗೆ ಯಾಕೆ?
ಒಬ್ರಿಗೆ ಕೊಟ್ಟು ಒಬ್ರಿಗೆ ಕೊಟ್ಟಿಲ್ಲ ಅಂದ್ರೆ ಬೇಜಾರಾಗಲ್ಲ. ಆಕೆ ಡಯಟ್ ಎಲ್ಲ ಹಣ್ಣು ಕೊಡ್ತೀನಿ.
Die hard fan guys.
A B C help ಆಗ್ಬೇಕು.
ಕ್ಯಾರೆಟ್, ಬೀಟ್ರೂಟ್, ಸೇಬು.
A for apple, B for beetroot, C for carrot.
ಎಲ್ಲ ಕೊಡೋದು ಆಕಿಗೆ.
ಅದನ್ನ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ?
A B C juice.
ಬಾಪ.
ಸ್ಮೈಲ್.
ಹೋಗ್ಬೇಕ.
ಜಲ್ದಿ
ಬಂದ್ರೆ ಉಡಕ್ಕೆ ಆಗ್ತಿದ್ದೆ, ನೀವು ಹೋಗ್ತಾ ಬಂದ್ರೆ ಇಷ್ಟೊತ್ತಿನಾಗ
ಉಗುರು ಎದ್ಬಿಟ್ಟೈತೆ.
ಇಡು, ಇಡು, ತಾಯಿ.
ಅಲ್ಲ, ಇಲ್ಲೇ ನಾನು ಅಲ್ಲಿ ಕೆಳಗೆ ಬಿದ್ಬಿಡ್ತಾನಂತ ಓಡೋದ್ನ.
ಅದನ್ನೇನಪ್ಪ ಡ್ರೈವರ್
ಇರ್ಲಿ ಬಿಡತ್ತೆ.
ರೆಡಿ ಆಗಿ ಹೋಗಕ್ಕೆ ಬರ್ರಿ ಬೆಳಿಗ್ಗೆ.
ನಾಲ್ಕು ಗಂಟೆಗ
ಹ್ಞೂ, ಅಲ್ಲಿ ರಶ್ ಇದ್ರೆ ಇಲ್ಲಿ ಬರ್ರಿ.
ರಶ್ ಇತ್ತಂದ್ರೆ ಬಂದು ರೆಡಿಯಾಗಿ ಹೋಗ್ರಿ. ಫೋನ್ ಮಾಡ್ರಿ, ಬರ್ತಾರೆ ಕರ್ಕೊಂಡು.
ನಾಲ್ಕು ಗಂಟೆ.
ಎಲ್ಲ ಚೆಲ್ಕೊಳ್ತಿದ್ಯೋ ರಿಷಿ? ನೋಡು.
ಅದೇ ಕ್ಯಾಮ್ರಾ ಫ್ಲಾಶ್ ಅದು ಬಂತಂದ್ರೆ
ತಿನ್ನೋ.
ನಾವು ನಗ್ಬೇಕು ಅಂತ ಆತಗೆ.
ಬಾಯೆಲ್ಲ ಮಾಡ್ಕೊಂಡ. ನಾವು ಪಲಾವ್ ತಿಂದ್ವಿ, ಪಲಾವ್ ತಿಂದ್ವಿ ನಾವು.
ದೀಕುದ ಶೂಟ ಮಾಡಿದ್ರ
ಸುಳ್ಳು ಹೇಳೋದು ಹೌದೌದ ನಂಗೆ.
ಪಪ್ಪಿ ಕೊಡು.
ರಿಷು ಹ್ಮ್ ಏನ್ ನೋಡ್ತಿದ್ದ?
ಟಪ್ ಟಪ್ ಹಿಂಗ್ ನೋಡು. ಟಪ್ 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 ಟಪ್.
ನೀನ್ ಬರಲ್ಲ, ನಾನು ಬಿಟ್ಟೋಗ್ಲಾ?
ಓ.